ಆತ್ಮೀಯ ರೈತರೇ, ನಿಮ್ಮ ಹೊಲದಲ್ಲಿ ಗೊಣ್ಣೆ ಹುಳುವಿನ ಕಾಟ ಹೆಚ್ಚಾಗಿದೆಯೇ? ಚಿಂತಿಸದಿರಿ. ಇದಕ್ಕೆ ಪರಿಹಾರ Criyagen EPN. EPN ಎಂದರೆ ಎಂಟಮೋಪ್ಯಾಥೋಜೆನಿಕ್ ನೆಮೆಟೋಡ್. ಈ ನೆಮೆಟೋಡ್ಗಳೇ ಗೊಣ್ಣೆ ಹುಳುವಿನ ಶತ್ರು. ಒಂದು ಕೆಜಿ Criyagen EPN ನಲ್ಲಿ ಐದು ಕೋಟಿ ಪರಿಣಾಮಕಾರಿ ನೆಮೆಟೋಡ್ಗಳು ಹೊಂದಿದ್ದು, ಹುಳುವಿನ ದೇಹದಲ್ಲಿ ಸೇರಿ ರಕ್ತ ವಿಷಕಾರಿಯಾಗಿ ಹುಳುಗಳು ನಾಶಗೊಳ್ಳುತ್ತವೆ. ನೀವು ನೂರು ಕೆಜಿ ಕೊಟ್ಟಿಗೆ ಗೊಬ್ಬರದ ಜೊತೆ ಎರಡರಿಂದ ಮೂರು ಕೆಜಿ EPN ಅನ್ನು ಮಿಶ್ರಣ ಮಾಡಿ ಬಿತ್ತನೆ ಮಾಡಿದ ಮೂವತ್ತು ದಿನದ ಮುಂಚೆ ಅಥವಾ ನಂತರ ನೀಡಬಹುದು. ಅಥವಾ ಕೀಟ ಬಾಧೆಯ ತೀವ್ರತೆಯನ್ನು ಅನುಗುಣವಾಗಿ ಒಂದು ಎಕರೆಗೆ ನೂರರಿಂದ ಇನ್ನೂರು ಲೀಟರ್ ನೀರಿನಲ್ಲಿ ಎರಡರಿಂದ ಮೂರು ಕೆಜಿ Criyagen EPN ಅನ್ನು ಮಿಶ್ರಣ ಮಾಡಿ ಡ್ರಿಪ್ ಅಥವಾ ಡ್ರೆಂಚಿಂಗ್ ಮುಖಾಂತರ ಕೊಡಿ. Criyagen EPN ಮುಖ್ಯವಾಗಿ ಲಾರ್ವಾ ಹಂತದಲ್ಲಿರುವ ಗೊಣ್ಣೆ ಹುಳುಗಳಿಗೆ ಹಾಗೂ ಇತರೆ ಮಣ್ಣಿನ ಕೀಟಗಳಾದ ಗೆದ್ದಲು ಹುಳು, ಮರಿಹುಳು ಹಾಗೂ ಇನ್ನಿತರೆ ಹುಳುಗಳ ಕೋಶಗಳಿಗೆ ಪರಿಣಾಮಕಾರಿಯಾಗಿದೆ. ಪ್ರತಿಯೊಬ್ಬ ರೈತರು ಮುಖ್ಯವಾಗಿ ಗಮನದಲ್ಲಿರಿಸಬೇಕಾದ ವಿಷಯ ಏನೆಂದರೆ, Criyagen EPN ಬಳಸುವ ಮೊದಲು ಹಾಗೂ ನಂತರ ಮಣ್ಣಿನ ತೇವಾಂಶವನ್ನು ಖಚಿತಪಡಿಸಿಕೊಳ್ಳಿ. ಏಕೆಂದರೆ ನೀರಿನ ತೇವಾಂಶ ತಗುಲಿದಾಗ ಮಾತ್ರ ಇಪಿಎಂ ನೆಮೆಟೋಡ್ಸ್ಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತವೆ. ಹಾಗೆ ಪರಿಣಾಮಕಾರಿ ಫಲಿತಾಂಶಗಳಿಗಾಗಿ ಸಂಜೆಯ ಸಮಯದಲ್ಲಿ ಉಪಯೋಗಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮಾಡಿ. ಧನ್ಯವಾದಗಳು.